1893ರಲ್ಲಿ Vivekananda ಅವರು ಅಮೇರಿಕಾ ದೇಶಕ್ಕೆ ಬರ್ತಾರೆ. ಅವರು ಮುಂಬೈ ಮೂಲಕ ಶಿಪ್ಪಲ್ಲಿ ಟ್ರಾವೆಲ್ ಮಾಡ್ತಾರೆ. ಶಿಪ್ಪಲ್ಲಿ ಟ್ರಾವೆಲ್ ಮಾಡಿ ಅಮೇರಿಕಾ ದೇಶಕ್ಕೆ ತಲುಪಕ್ಕೆ 2 ತಿಂಗಳು ಆಗುತ್ತೆ. ಅವಾಗ ಅವ್ರ ಏಜ್ ಬಂದು 30 ವರ್ಷ. ಅಲಸಿಂಗ ಅಯ್ಯಂಗಾರ್ ಅನ್ನೋರು ಮದ್ರಾಸ್ ಅವರು ಅಮೇರಿಕಾ ದೇಶಕ್ಕೆ ತಲುಪಕ್ಕೆ ಏನೇನು ಅರೇಂಜ್ಮೆಂಟ್ಸ್ ಬೇಕೋ ಇವರು ಹೆಲ್ಪ್ ಮಾಡ್ತಾರೆ. ನಮ್ಮ ಕರ್ನಾಟಕದ ಹೆಮ್ಮೆಯ ಮೈಸೂರು ಮಹಾರಾಜರಾದ ರಾಮನಾಥ್ ಅವರು ಹಾಗೆ ನಿಜಾ ಆಫ್ ಹೈದರಾಬಾದ್ ಅವರು ಹಣದ ಸಹಾಯ ಮಾಡ್ತಾರೆ Vivekananda ಅವ್ರಿಗೆ. Vivekananda ಅವ್ರನ್ನ ಹಾರ್ವರ್ಡ್ ಪ್ರೊಫೆಸರು ಒಂದ್ಸತಿ ಲಂಡನಲ್ಲಿ ಮೀಟ್ ಮಾಡಿರ್ತಾರೆ. ಆ ಪ್ರೊಫೆಸರು ಅಮೇರಿಕಾ ದೇಶಕ್ಕೆ ಅವರು ಇನ್ವೈಟ್ ಮಾಡ್ತಾರೆ. ಚಿಕಾಗೋದಲ್ಲಿ World's Parliament of Religions Chicago World Fair ನಡೀತಾ ಇರುತ್ತೆ. ಅಲ್ಲಿಗೆ Vivekananda ಅವ್ರನ್ನ ಜಾನ್ ಹೆನ್ರಿ ಬಾರೋಸ್ ಅನ್ನೋರು ಇನ್ವೈಟ್ ಮಾಡ್ತಾರೆ ಸ್ಪೀಚ್ ಕೊಡೋಕ್ಕೆ. Vivekananda ಅವರು ಎಲ್ಲಿ ಸ್ಪೀಚ್ ಕೊಟ್ಟರೋ ಈಗಲೂ ಅಮೇರಿಕಾ ದೇಶದವರು ಸುರಕ್ಷಿತವಾಗಿ ಅದನ್ನು ಕಾಪಾಡ್ಕೊಂಡಿದ್ದಾರೆ. ಚಿಕಾಗೋ ಮೇನ್ ಸಿಟಿ ಅಂದರೆ ಚಿಕಾಗೋ ಡೌನ್ ಟೌನಲ್ಲಿ the Art of Institute of Chicago ಅಂತ ಈ ಜಾಗದಲ್ಲೇ Vivekananda ಅವರು ಸ್ಪೀಚ್ ಕೊಟ್ಟಿದ್ದು. ಈಗ ಈ ಜಾಗನ ಮ್ಯೂಸಿಯಂ ಆಗಿ ಮಾಡಿದ್ದಾರೆ. ಇವತ್ತು ಎಂಟ್ರಿ ಫೀಸ್ ಇತ್ತು. ನನ್ನ ಫ್ರೆಂಡ್ಸ್ ಹೋದಾಗ ಫ್ರೀಯಾಗಿ ಬಿಟ್ಟಿದ್ರಂತೆ. ನಾವು ಸ್ಟೂಡೆಂಟ್ ಅಂತ ಹೇಳಿದ್ಕೆ ಒಂದು ಸ್ವಲ್ಪ ಕಮ್ಮಿ ಮಾಡಿಕೊಂಡ್ರು ಎಂಟ್ರಿ ಫೀಸ್ನ. ಇದು ಟೋಟಲ್ 3 ಫ್ಲೋರ್ಸಲ್ಲಿದೆ. ಬರೀ Vivekananda ಅವರು ಸ್ಪೀಚ್ ಕೊಟ್ಟಿರೋ ಜಾಗ ಅಲ್ಲದೆ ಎಲ್ಲ ದೇಶದ್ದು ಏನೇನು ಫೇಮಸ್ ಇದೆಯೋ ಆ ಸ್ಕಲ್ಪ್ಚರ್ಸ್ ಎಲ್ಲ ತಂದು ಇಲ್ಲಿ ಪ್ರಿಸರ್ವ್ ಮಾಡಿಟ್ಟಿದ್ದಾರೆ. ಸೊ ಆ ಜಾಗ ಎಲ್ಲ ನೋಡೋಕ್ಕೆ ನಮಗೆ ಒಂದು ರೂಟ್ ಮ್ಯಾಪ್ ಥರ ಕೊಟ್ಟಿದ್ರು. Vivekananda ಅವರು ಎಲ್ಲಿ ಸ್ಪೀಚ್ ಕೊಟ್ಟಿದ್ರು ಆ ಜಾಗ ನಮಗೆ ಸಿಗಲಿಲ್ಲ, ಅದಕ್ಕೆ ಅವ್ರನ್ನ ಡೈರೆಕ್ಷನ್ ಕೇಳ್ತಾ ಇದ್ವಿ. ಇಲ್ಲೊಂದು ಕ್ಯೂಟ್ ಪಾಪು ನೋಡಿದೆ. ಪ್ರಿಂಟೆಡ್ ಟೀ ಶರ್ಟ್ಸು, ಕೀ ಚೈನ್ಸನ್ನ ಎಲ್ಲ ಮಾರಾಟ ಮಾಡ್ತಾಯಿದ್ರು ಇಲ್ಲಿ. ಸೊ ಫೈನಲಿ ನನಗೆ Vivekananda ಅವರು ಎಲ್ಲಿ ಸ್ಪೀಚ್ ಕೊಟ್ಟರೋ ಆ ಜಾಗ ಸಿಕ್ತು. ಬನ್ನಿ ಆ ಜಾಗ ನೋಡೋಕೆ ಹೋಗೋಣ. ಆ ಜಾಗಕ್ಕೆ ಫುಲರ್ಟನ್ ಹಾಲ್ ಅಂತ ಹೆಸರಿಟ್ಟಿದ್ದಾರೆ. ಅಲ್ಲಿ ಎಂಟರ್ ಆಗಿದ ತಕ್ಷಣ ಲೆಫ್ಟ್ ಸೈಡಲ್ಲಿ Vivekananda ಅವರು ಏನು ಸ್ಪೀಚ್ ಕೊಟ್ಟಿದ್ರೋ ಅದೊಂದು ಸ್ವಲ್ಪ ಸೆಂಟೆನ್ಸ್ ಹಾಕಿದ್ರು. ಈ ಜಾಗಕ್ಕೆ ಯಾವಾಗಲೂ ಎಂಟ್ರಿ ಇರಲ್ಲ, ಬರೀ 1 o'clock 5 o'clock entry ಇರುತ್ತೆ. ನನಗೆ ಈ ಜಾಗ ನೋಡಿ ತುಂಬ ಖುಷಿ ಆಯಿತು. ಈ ಜಾಗನ ಎಷ್ಟು ಕೇರ್ಫುಲ್ಲಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ನೋಡಿದ್ರೆ ಖುಷಿ ಆಗುತ್ತೆ. Vivekananda ಅವರು ಸ್ಪೀಚ್ ಕೊಟ್ಟಿರೋ ಜಾಗ ಎಷ್ಟು ಸೈಲೆಂಟ್ ಇರುತ್ತೆ ಅಂದರೆ ಅಷ್ಟು ಸೈಲೆಂಟ್ ಇರುತ್ತೆ. ಜಾಸ್ತಿ ಜನನ ಒಟ್ಟಿಗೆ ಒಂದೇ ಸತಿ ಬಿಡಲ್ಲ ಈ ಜಾಗಕ್ಕೆ. ಒಬ್ರು ಸೆಕ್ಯೂರಿಟಿ ಗಾರ್ಡ್ ಯಾವಾಗಲೂ ಇರ್ತಾರೆ ಆ ಜಾಗದಲ್ಲಿ. ಅವ್ರು ಹೇಳ್ತಾ ಇದ್ರು ಇದೇ ಜಾಗದಲ್ಲಿ ಇದೇ ಸೈಟಲ್ಲಿ ಅವ್ರು ಸ್ಪೀಚ್ ಕೊಟ್ಟಿದ್ರು, ಆದರೆ ಈಗ ಒಂದು ಸ್ವಲ್ಪ ರೀಮಾಡ್ಯುಲೇಷನ್ ಮಾಡಿದ್ದಾರೆ ಈ ಜಾಗನ, ಬಿಲ್ಡಿಂಗ್ನ ಒಂದು ಸ್ವಲ್ಪ ರೀಮಾಡ್ಯುಲೇಷನ್ ಮಾಡಿದ್ದಾರೆ.
Sisters and brothers of America, I thank you in the name of the most ancient order of monks in the world. I thank you in the name of the mother of religions. And I thank you in the name of the millions and millions of Hindu people of all classes and sects.
My thanks also to some of the speakers on this platform who, referring to the delegates from the Orient, have told you that these men from
ಈ ಸ್ಪೀಚ್ನ ಬರೋಬ್ಬರಿ 7,000 ಜನ ಮುಂದೆ ಅವರು ಪ್ರೆಸೆಂಟ್ ಮಾಡ್ತಾರೆ. ಆಲ್ಮೋಸ್ಟ್ 10 to 15 minutes ಅವರು ಸ್ಪೀಚ್ ಕೊಡ್ತಾರೆ. ಅಲ್ಲಿದ್ದ ಜನ ಅಂದರೆ ಆಡಿಯನ್ಸ್ ಎಲ್ಲ ವಿವೇಕಾನಂದ ಅವ್ರ ಸ್ಪೀಚಿಗೆ 3 minutes silent standing ovation ಕೊಡ್ತಾರೆ. ಎಲ್ಲ ಇಂಡಿಯನ್ಸ್ಗೂ ಎಷ್ಟು ಪ್ರೌಡ್ ಮೂಮೆಂಟ್ ಅಲ್ವಾ? ನೆನೆಸ್ಕೊಂಡ್ರೇ ಮೈ ರೋಮಾಂಚನ ಆಗುತ್ತೆ. ವಿವೇಕಾನಂದ ಅವರು ಹಿಂದೂಯಿಸಮ್ ಆಮೇಲೆ ಇಂಡಿಯಾ ಬಗ್ಗೆ ವರ್ಲ್ಡ್ ಪಾರ್ಲಿಮೆಂಟಲ್ಲಿ ರೆಪ್ರೆಸೆಂಟ್ ಮಾಡ್ತಾರೆ. ಈ ಭಾಷಣದಲ್ಲಿ ಹಿಂದೂ ಬಗ್ಗೆ, ಭಗವದ್ಗೀತಾ ಬಗ್ಗೆ, ಯೋಗ ಬಗ್ಗೆ ಅವರು ಭಾಷಣ ಮಾಡ್ತಾರೆ. ಈ ಘಟನೆ ಆದಮೇಲೆ ವಿವೇಕಾನಂದ ಅವರು 2 ವರ್ಷ ಅಮೇರಿಕಾ ದೇಶದಲ್ಲೇ ಇರ್ತಾರೆ. ಚಿಕಾಗೋ ಅಲ್ಲದೆ ಡೆಟ್ರಾಯ್ಟ್, ಬಾಸ್ಟನ್, ನ್ಯೂಯಾರ್ಕ್ ಈ ಥರ ಜಾಗದಲ್ಲೂ ಅವರು ಹೋಗಿ ಸ್ಪೀಚ್ ಕೊಡ್ತಾ ಇರ್ತಾರೆ. ಅದಲ್ಲದೆ ಅವರು ಕ್ಯಾಲಿಫೋರ್ನಿಯಾದಲ್ಲಿ Vedanta Society of Northern California ಅಂತ ಒಂದು ಸೊಸೈಟಿ ಓಪನ್ ಮಾಡ್ತಾರೆ. ವಿವೇಕಾನಂದ ಅವ್ರಿಗೆ ಬರೋಬ್ಬರಿ 14 ಲ್ಯಾಂಗ್ವೇಜ್ ಬರ್ತೈತಂತೆ. ಓ ಮೈ ಗಾಡ್, ನಿಜವಾಗ್ಲೂ ಈ ಪ್ಲೇಸಲ್ಲಿ ಒಂದು ವೈಬ್ಸ್ ಇತ್ತು. ಇದೇ ಸ್ಟೇಜಲ್ಲಿ ಅವ್ರು ಸ್ಪೀಚ್ ಕೊಟ್ಟಿದ್ದು 1893ಯಲ್ಲಿ. ನನಗೆ ಲಿಟ್ರಲಿ ಲಕ್ಕಿ ಅನಿಸ್ತಾ ಇತ್ತು ಆ ಪ್ಲೇಸಿಗೆ ಹೋಗಿ ನೋಡಿದಾಗ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನನ್ನ ಪೇಜ್ನ ಫಾಲೋ ಮಾಡ್ತಾಯಿರಿ ಇನ್ನಷ್ಟು ವೀಡಿಯೋಗೆ. See you in the next video. Bye bye.